ಜನವರಿ ಇಪ್ಪತ್ತೆರಡರಂದು ಅಯೋಧ್ಯೆಯಲ್ಲಿ ಶ್ರೀರಾಮ ಮಂದಿರದ ಉದ್ಘಾಟನೆಯಾಗುತ್ತಿರುವ ಹಿನ್ನೆಲೆಯಲ್ಲಿ ಜೋಯಿಡಾ ತಾಲೂಕಿನ ಕ್ಯಾಸಲರಾಕ್ ನಲ್ಲಿ ಧಾರ್ಮಿಕ ಕಾರ್ಯಕ್ರಮಕ್ಕೆ ಭರ್ಜರಿ ತಯಾರಿ ನಡೆದಿದೆ. ಜೋಯಿಡಾ ತಾಲೂಕಿನ ಬಿಜೆಪಿ ತಾಲೂಕಾ ಅಧ್ಯಕ್ಷ ಸಂತೋಷ್ ರೇಡ್ಕರ್ ಮಾತನಾಡಿ, ಪ್ರತಿಯೊಬ್ಬ ಹಿಂದೂಗಳಿಗೆ ರಾಮ ಮಂದಿರ ಪ್ರತಿಷ್ಠಾಪನೆಯಾಗುತ್ತಿರುವುದು ಹೆಮ್ಮೆಯ ಸಂಗತಿ. ಎಲ್ಲ ಹಿಂದೂಗಳು ಇಪ್ಪತ್ತೆರಡರಂದು ರಾಮನಿಗೆ ವಿಶೇಷ ಪೂಜೆ ಸಲ್ಲಿಸುವ ಮೂಲಕ ಶ್ರೀರಾಮನ ಪೂಜೆ ನಾವೆಲ್ಲರೂ ಸೇರಿ ಮಾಡೋಣ. ಜೋಯಿಡಾ ತಾಲೂಕಿನ ಸಮಸ್ತ ಹಿಂದೂ ಬಾಂಧವರು ರಾಮ ಮಂದಿರ ಸ್ಥಾಪನೆಗೆ ಕೈಜೋಡಿಸಿ ಎಂದರು. ಕಳೆದ ಐದು ದಿನಗಳಿಂದ ಕ್ಯಾಸಲ್ ರಾಕ್ ಭಾಗದ ಜನರು ಮೆರವಣಿಗೆ ಮೂಲಕ ಭಜನೆ ಮಾಡುತ್ತಾ ಹನುಮನ ಮಂದಿರದಲ್ಲಿ ವಿಶೇಷ ಪೂಜೆ ಮಾಡುತ್ತಿದ್ದಾರೆ. ಈ ಸಂದರ್ಭದಲ್ಲಿ ಕ್ಯಾಸಲ್ ರಾಕ್ ಭಾಗದ ಸಮಸ್ತ ನಾಗರಿಕರು ಮೆರವಣಿಗೆಯಲ್ಲಿ ಭಾಗವಹಿಸಿದ್ರು.
ತಾರೀಕಿಗೆ ಅಯೋದ್ ಅಯೋಧ್ಯದಲ್ಲಿ ರಾಮ ಮಂದಿರ ಉದ್ಘಾಟನೆ ಕಾರ್ಯಕ್ರಮ ಸಲುವಾಗಿ ನಾನು ಐದು ದಿವಸ ಕೆಸರ್ಲಾಕ್ದಲ್ಲೇ ಕಾರ್ಯಕ್ರಮ ಮಾಡ್ತಾ ಇದ್ದೆ. ಬೇಗ ಏಳು ಗಂಟೆಯಿಂದ ಎರಡು ದಿವಸ ನಾನು ಶ್ರೀರಾಮ್ ದೌಡ್ ಮಾಡಿದ್ರಿ. ಇವತ್ತ ನಾನು ಶ್ರೀರಾಮ್ ಪಾಲ್ಕಿ, ಶ್ರೀರಾಮ್ ರಥ ನಮ್ಮ ಗ್ರಾಮ ದೇವತಾ ಕಲಂಬುಲಿ ಚಿನ್ನಾದೇವಿ ದೇವಸ್ಥಾನ ಕಡೆಯಿಂದ, ಆ, ಕುಣಗಿಣಿದಲ್ಲೇ, ಲಕ್ಷ್ಮೀವಾಡದಲ್ಲೇ, ಆ ನಂತರ ದತ್ತ ಮಂದಿರ ಕಡೆಯಿಂದ ರಾಮಭಕ್ತ ಹನುಮಾನ್ ಮಂದಿರ ಮುಂದೆ ನಾವು ಈ ರ್ಯಾಲಿದ ಸಮಾಪ್ತಿ ಮಾಡ್ತಾ ಇದೆ. ಈಗ ನಮ್ಮ ಎಲ್ಲರಿಗೆ ದೀಪಾವಳಿ ಹಬ್ಬ ಮಾಡುದ ವರ್ಷಕ್ಕೆ ಎರಡು ಟೈಮ್ ಬಿಡುದು ಸಂದೇಶ. ಆ ಸಲುವಾಗಿ ನಾನು ಈ ರಾಮ ಮಂದಿರ್ ಕಮಿಟಿಗೆ ಧನ್ಯವಾದ ಹೇಳ್ತೀನಿ. ಜೈ ಶ್ರೀರಾಮ್.
Canara Plus News, Joida.